ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ಸೋನಂ ವಾಂಗ್ಚುಕ್ ಮೇಲೆ ಸಿ ಬಿ ಐ ಮತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಎರಡೂ ಏಕಕಾಲಕ್ಕೆ ದಾಳಿಯನ್ನು ನಡೆಸಿವೆ. ಈತ ಜನ್ಜಿಯನ್ನು ಪ್ರಚೋದಿಸಿ ಇಡೀ ಲೇಹ್ ಲಡಾಖ್ನಲ್ಲಿ ಇಡೀ ವಾತಾವರಣ ಭುಗಿಲೇಳಲಿಕ್ಕೆ ಕಾರಣೀಭೂತನಾಗಿದ್ದಂಥ ಮನುಷ್ಯ. ಈತ ಸರ್ಕಾರಕ್ಕೆ ಒಂದಿಲ್ಲೊಂದು ದಿವಸ ಈ ರೀತಿಯದಾದಂಥ ದೊಡ್ಡ ವಿಘ್ನವನ್ನು ತರ್ತಾನೆ, ಭಾಳ ದೊಡ್ಡ ತಾಪತ್ರಯಕ್ಕೆ ಸಿಲುಕಿ ಹಾಕಿಸ್ತಾನೆ ಅಂತ ಹಲವು ವರ್ಷಗಳಿಂದ ನಿರೀಕ್ಷೆ ಮಾಡಲಾಗಿತ್ತು. ಆತನ ಧೋರಣೆಯೂ ಆಗಿತ್ತು. ನೋಡಲಿಕ್ಕೆ ಈತ ಮೇಲ್ನೋಟಕ್ಕೆ ಒಬ್ಬ ಪರಿಸರವಾದಿಯ ರೀತಿಯಲ್ಲಿ ಕಾಣಿಸ್ತಾ ಇದ್ದ. ಹಿಮಾಲಯವನ್ನು ಕಾಪಾಡುವ ನಿಟ್ಟಿನಲ್ಲಿ ನಾನು ಭಾಳ ದೊಡ್ಡದಾದಂಥ ಕೆಲಸ ಮಾಡ್ತಾ ಇದ್ದೀನಿ ಅಂತ ಬಿಂಬಿಸ್ಕೋತಾ ಇದ್ದ. ತಾನೊಬ್ಬ ಪರಿಸರವಾದಿ ಅಂತ ಹೇಳ್ಕೊತಾ ಇದ್ದ. ಸೇವ್ ಅರ್ತ್ ಸೇವ್ ಲಡಾಖ್ ಅಂತ ಇವನು ಘೋಷಣೆ. ಇನ್ನೊಂದು ಘೋಷಣೆ ಸೇವ್ ಹಿಮಾಲಯ ಸೇವ್ ಲಡಾಖ್ ಅಂತ. ಈತನ ವಿಚಿತ್ರವಾದ ಮೋಡಸ್ ಆಪರಂಡಿ ಹೇಗಿದೆ ನೋಡಿ. ಈತ ಸರ್ಕಾರದಿಂದ ಒಂದು ನೂರ ಮೂವತ್ತೈದು ಎಕರೆ ಜಮೀನನ್ನು ತನ್ನ ಎನ್ ಜಿ ಒಗೆ ಬರ್ಸ್ಕೊತಾನೆ. ಬರ್ಸ್ಕೊಂಡು ತಾನು ಅಭಿವೃದ್ಧಿ ಕೆಲಸಗಳಿಗಾಗಿ ಆ ಭೂಮಿಯನ್ನು ಬಳಸ್ತೀನಿ ಅಂತ ಹೇಳಿ ಹತ್ತು ಹನ್ನೆರಡು ವರ್ಷಗಳಾದರೂ ಕೂಡ ಒಂದು ಕಿಂಚಿತ್ತು ಕೆಲಸವನ್ನು ಮಾಡೋದಿಲ್ಲ. ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾರೆ, ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾರೆ, ಈತ ಯಾವುದೇ ರೀತಿ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಕೊನೆಗೆ ಸರ್ಕಾರ ಆ ಭೂಮಿಯನ್ನು ವಶಪಡಿಸ್ಕೊಳ್ಳುತ್ತೆ. ಯಾವ ಕಾರಣಕ್ಕಾಗಿ ಎನ್ ಜಿ ಒಗಳಿಗೆ ಈ ಭೂಮಿಯನ್ನು ಕೊಡಲಾಗಿತ್ತೋ ಆ ಕೆಲಸ ಅಲ್ಲಿ ಅನುಷ್ಠಾನಕ್ಕೆ ಬಂದಿಲ್ಲ ಅಂತ ಸರ್ಕಾರ ವಾಪಸ್ ತಗೊಳುತ್ತೆ. ಯಾವಾಗ ತೆಗೆದುಕೊಳ್ಳಲಾಯಿತೋ ತಕ್ಷಣದಲ್ಲಿ ಈ ಸೋನಂ ವಾಂಗ್ಚುಕ್ ಕ್ರುದ್ಧನಾಗಿ ಬಿಡ್ತಾನೆ. ಸರ್ಕಾರದ ವಿರುದ್ಧ ಕತ್ತಿ ಮಸೆಯಲಿಕ್ಕೆ ಶುರು ಮಾಡ್ತಾನೆ. ಅಲ್ಲಿಂದ ಶುರುವಾಗತ್ತೆ ನಾಟಕ. ತದನಂತರ ಒಮ್ಮಿಂದೊಮ್ಮೆಲೆ ಈತನ ವೇಷ ಬದಲಾಗತ್ತೆ. ಲಡಾಖಿಗೆ ಸ್ವಾತಂತ್ರ್ಯ ಬೇಕು, ಲಡಾಖನ್ನು ರಾಜ್ಯದ ಸ್ಥಾನಮಾನ ಕೊಡಬೇಕು, ಲಡಾಖಿಗೆ ಲಡಾಖಿನಲ್ಲಿ ವಿಶೇಷ ಸವಲತ್ತನ್ನು ನೀಡುವಂಥ ಒಂದು, ಮುಂಚೆ ಕಾಶ್ಮೀರದ ಆರ್ಟಿಕಲ್ ಮುನ್ನೂರ ಎಪ್ಪತ್ತಿತ್ತಲ್ಲ, ಆ ರೀತಿಯದಾದಂಥ ಕಾನೂನನ್ನು ತರಬೇಕು ಅಂತ ಹೋರಾಟವನ್ನು ಶುರು ಮಾಡ್ತಾನೆ. ಎಲ್ಲಿಯ ಪರಿಸರವಾದಿ, ಎಲ್ಲಿಯ ಸೇವ್ ಹಿಮಾಲಯ, ಎಲ್ಲಿಯ ರಾಜ್ಯದ ಸ್ಥಾನಮಾನ, ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ನಿಮಗೆ ಗೊತ್ತು ಈ ಲೇಹ್ ಲಡಾಖ್ ಇದೆಯಲ್ಲ, ಇದ್ರ ಬಗ್ಗೆ ಈಗಾಗಲೇ ನಿನ್ನೆಯ ಸಂಚಿಕೆ ಹೇಳಿದ್ದೇನೆ. ಯಾವಾಗ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಅಬ್ರೋಗೇಟ್ ಮಾಡಲಾಗುತ್ತೋ ತದನಂತರ ಇದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡಲಾಗತ್ತೆ. ಕೇಂದ್ರ ಸರ್ಕಾರ ನಿರಂತರವಾಗಿ ಅಲ್ಲಿ ಫಂಡ್ ಹಾಕಿ ಅಭಿವೃದ್ಧಿ ಕೆಲಸಗಳನ್ನು ಶುರು ಮಾಡ್ತದೆ. ರಸ್ತೆಗಳ ಕೆಲಸ ಶುರುವಾಗತ್ತೆ, ಪುಟ್ಟ ವಿಮಾನ ನಿಲ್ದಾಣ ಆಗತ್ತೆ, ಟನಲ್ಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಸೋಲಾರ್ ಎನರ್ಜಿಯ ದೊಡ್ಡದಾದಂಥ ಸೌರ ಪಾರ್ಕನ್ನು ಮಾಡುವಂಥ ಕೆಲಸವನ್ನು ಮಾಡಲಾಗತ್ತೆ. ಇದೆಲ್ಲದರ ವಿರುದ್ಧ ಈತನ ಹೋರಾಟ. ನೋಡಿ, ಈತ ಚೈನಾಗೆ ಹೇಗೆ ಶರಣಾಗತನಾಗಿದ್ದಾನೆ ಮಾನಸಿಕ ಅನ್ಲಿಕ್ಕೆ, ಚೈನಾ ಸೌರ ಪಾರ್ಕ್ನಲ್ಲಿ, ಸೋಲಾರ್ ಪಾರ್ಕ್ನಲ್ಲಿ ಇನ್ನಿಲ್ಲದ ಹಾಗೆ ತನ್ನ ಸಾಧನೆಯನ್ನು ಮಾಡ್ತಾ ಇದೆ, ಇನ್ನಿಲ್ಲದ ಹಾಗೆ ಅಲ್ಲಿಂದ ಇಂಧನವನ್ನು ಜನರೇಟ್ ಮಾಡ್ತಾ ಇದೆ. ಅದೇ ಕೆಲಸವನ್ನು ಭಾರತ ಸರ್ಕಾರ ಇಲ್ಲಿ ಲಡಾಖ್ನಲ್ಲಿ ಮಾಡಿದ ತಕ್ಷಣ ಇದರ ವಿರುದ್ಧವಾಗಿ ಈತನ ಹೋರಾಟ ಮಾಡ್ತಾರೆ. ಅಲ್ಲಿ ಚೈನಾದಲ್ಲಿ ಟನಲ್ಗಳನ್ನು ಮಾಡಿ ಅಭಿವೃದ್ಧಿ ಕೆಲಸವನ್ನು ನಿರಂತರವಾಗಿ ಪೈಪ್ಲೈನ್ ಮಾಡ್ ಮಾಡುವ ಮೂಲಕ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅದರ ಬಗ್ಗೆ ಈತ ಚಕಾರ ಶಬ್ದ ಮಾತ್ರ ಅಲ್ಲ, ಚೈನಾಗೆ ಸಂಪೂರ್ಣವಾಗಿ ತನ್ನನ್ನು ತಾನು ಒಪ್ಪಿಸಿಕೊಂಡವರ ಹಾಗೆ, ಜೀತಕ್ಕಿರುವ ಹಾಗೆ ಸುಮ್ಮನಿರ್ತಾನೆ. ಭಾರತದಲ್ಲಿ ಕೊಳವೆ ಹಾಕಿದ ತಕ್ಷಣ ಈತ ನಮ್ಮ ಪರಿಸರ ಹಾಳಾಗಿ ಬಿಡುತ್ತದೆ ಅಂತ ಹೋರಾಟವನ್ನು ಶುರು ಮಾಡ್ತಾನೆ. ಯಾವ ಮೇಧಾ ಪಾಟ್ಕರ್ ಗುಜರಾತ್ನಲ್ಲಿ ಒಂದು ತೊಟ್ಟು ನೀರು ಸಿಗಲಾರದ ಹಾಗೆ ಗುಜರಾತಿ ಜನರನ್ನ ಬಾಯಾರಿಕೆಯಿಂದ ಸಾಯಿಸಬೇಕು ಅಂತ ಮೊಡೆ ಸಪರಂಡಿ ಮಾಡಿ ಸಿಗಾಕೊಂಡ್ರು, ಅದೇ ರೀತಿಯಾದ ಷಡ್ಯಂತ್ರ ಈತನದು. ನೋಡಿ, ಈತನನ್ನು ಬೆಳೆಸಿದ್ಯಾರು? ಬೆಳೆಸಿದ್ದು ಕಾಂಗ್ರೆಸ್ನವರು. ಸೋನಿಯಾ ಗಾಂಧಿ ಈತನನ್ನು ಎಜುಕೇಷನ್ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಒಂದು ಕೌನ್ಸಿಲನ್ನು ಮಾಡಿ ಅದರ ಸದಸ್ಯನನ್ನಾಗಿ ಮಾಡಿರ್ತಾರೆ ಎರಡು ಸಾವಿರದ ಐದರಲ್ಲಿ. ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಏಳರವರೆಗೂ ಈತ ಅಲ್ಲಿ ಸದಸ್ಯನಾಗಿರ್ತಾನೆ. ಇವನು ಬೇಕಾದಂಥ ಫಂಡ್ಗಳನ್ನು ಕೊಡಲಾಗತ್ತೆ. ಎರಡು ಸಾವಿರದ ಏಳರಿಂದ ಇದ್ದಕ್ಕಿದ್ದ ಹಾಗೆ ಭಾರತ ಬೇಡ ಅಂತ ಇನ್ನೊಂದು ರಾಷ್ಟ್ರದಿಂದ ಇಲ್ಲಿ ರಿಸೋರ್ಸ್ ಮಾಡುವಂಥ ವ್ಯವಸ್ಥೆ ಶುರುವಾಗುತ್ತೆ. ಆವಾಗಲೂ ಕೂಡ ಈತ ಸಲಹಾ ಮಂಡಳಿ ಸದಸ್ಯನಾಗ್ತಾನೆ. ನಿರಂತರವಾಗಿ ಕಾಂಗ್ರೆಸ್ಸಿನ ಕೃಪಾಪೋಷಿತ ವ್ಯಕ್ತಿ ಆಗ್ತಾನೆ. ಮತ್ತೊಂದು ಕಡೆ ಚೈನಾಗೆ ನಿಷ್ಠನಾಗಿ ಈತ ತನ್ನ ಹೋರಾಟಗಳನ್ನು ಮಾಡ್ತಾ ಇರ್ತಾನೆ. ಮುಂದೆ ನರೇಂದ್ರ ಮೋದಿ ಅವರ ಸರ್ಕಾರ ಬರುತ್ತೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಈತನ ಬಣ್ಣ ಇದ್ದಕ್ಕಿದ್ದ ಹಾಗೆ ಬದಲಾಗತ್ತೆ. ಬದಲಾದವನು ಒಮ್ಮೆ ಪರಿಸರವಾದಿ ಥರ ಇದ್ದಂಥ ನಾಟಕ ಮಾಡ್ತಾ ಇದ್ದವನು ಇದ್ದಕ್ಕಿದ್ದ ಹಾಗೆ ರಾಜಕೀಯ ಪ್ರೇರಿತ ಹೇಳಿಕೆಗಳನ್ನು ಕೊಡಲಿಕ್ಕೆ ಶುರು ಮಾಡ್ತಾನೆ. ಇದ್ದಕ್ಕಿದ್ದ ಹಾಗೆ ದಿಲ್ಲಿಗೆ ಹೋಗ್ತಾನೆ. ದಿಲ್ಲಿಗೆ ಹೋಗಿ ಯೋಗೇಂದ್ರ ಯಾದವ್ನನ್ನು ಭೇಟಿ ಆಗ್ತಾನೆ. ಯೋಗೇಂದ್ರ ಯಾದವ್ನನ್ನು ಭೇಟಿಯಾಗುವ ಅಗತ್ಯ ಏನಿದೆ? ಯಾವ ವ್ಯಕ್ತಿಗೆ ಹಿಮಾಲಯವನ್ನು ಕಾಪಾಡಬೇಕು ಅನ್ನುವಂಥ ಮನಸ್ಥಿತಿ ಇದೆಯೋ, ಯಾರು ಪರಿಸರದ ಬಗ್ಗೆ ಕಳಕಳಿ ಇದೆ ಅಂತ ಹೇಳ್ಕೊತಾನೋ ಅಂಥ ವ್ಯಕ್ತಿ ಹೋಗಿ ಯೋಗೇಂದ್ರ ಯಾದವ್ನನ್ನು ಭೇಟಿಯಾಗೋದು, ಅರವಿಂದ್ ಕೇಜ್ರಿವಾಲ್ನ ಭೇಟಿಯಾಗೋದು, ಪ್ರಶಾಂತ್ ಭೂಷಣ್ ಜೊತೆ ಸಂಪರ್ಕ ಇಟ್ಕೊಳ್ಳೋದು, ಇದೆಲ್ಲ ಏನನ್ನು ಬಿಂಸ ಬಿಂಬಿಸತ್ತೆ? ಅರ್ಬನ್ ನಕ್ಸಲ್ಗಳ ಜೊತೆ ಈತನ ಸಹವಾಸ ಸ್ಪಷ್ಟವಾಗಿ ಗೋಚರ ಆಗ್ತಾ ಇರುತ್ತೆ. ಯಾವಾಗ ತನ್ನ ಆಸ್ತಿಯನ್ನು, ತನಗೆ ಕೊಟ್ಟಂಥ ಭೂಮಿಯನ್ನು ವಾಪಸ್ ತಗೊಳತ್ತೋ ಸರ್ಕಾರ, ಆವಾಗ ಈತ ತೀರ್ಮಾನ ಮಾಡ್ತಾನೆ, ನಾವು ಲಡಾಖ್ನಲ್ಲಿ ಇನ್ನಿಲ್ಲದ ಹಾಗೆ ಗೃಹಯುದ್ಧ ಆಗುವ ಹಾಗೆ ನೋಡ್ಕೋಬೇಕು. ಈತನ ಜೊತೆ ಕಾಂಗ್ರೆಸ್ಸಿನ ಒಬ್ಬ ನಾಯಕ ಈತನ ಜೊತೆ ಸೇರ್ಕೋತಾನೆ. ಆತ ತಲವಾರು ಹಿಡ್ಕೊಂಡು ಓಡಾಡ್ತಾ ಇರುವಂಥ ವಿಡಿಯೋಗಳು, ಸ್ಟ್ಯಾನ್ಲಿನ್ ಜಿ ಅಂತ ಆತನ ಹೆಸರು. ನೀವು ಲಡಾಖ್ ಕ್ಲಾಶ್ ಅಂತ ಹೊಡೆದ್ರೆ ನಿಮಗೆ ಆತನ ಫೋಟೋ ಲಭ್ಯ ಆಗುತ್ತೆ. ನಾನು ಹುಡುಕಿ ಅದರಲ್ಲಿ ಹಾಕುವ ಪ್ರಯತ್ನವನ್ನು ಮಾಡ್ತೇನೆ. ಆತನ ಪರವಾಗಿ ಕೂಡ ಈತ ಮಾತಾಡಿದ್ದಾನೆ.
ಆತ ತಲವಾರು ಹಿಡ್ಕೊಂಡು ಜನರನ್ನು ಕೊಚ್ಚುವ ಕೆಲಸ ಮಾಡ್ತಾ ಇದ್ದಾನೆ. ಅದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಈತನ ಹಿನ್ನೆಲೆಯನ್ನು ನೋಡಿದರೆ ಈತ ರಾಹುಲ್ ಗಾಂಧಿಯ ಭಾರತ್ ಜೋಡೋ ಯಾತ್ರೆಯ ಮೇಲ್ವಿಚಾರಕರಲ್ಲಿ ಒಬ್ಬನಾಗಿದ್ದಂಥ ವ್ಯಕ್ತಿ. ಅಂದರೆ ರಾಹುಲ್ ಗಾಂಧಿ ಯಾವ ಮಾತನ್ನು ಯುನೈಟೆಡ್ ಕಿಂಗ್ಡಮ್ಗೆ ಹೋಗಿ ಭಾರತದ ತುಂಬ ಚಿಮಣಿ ಎಣ್ಣೆಯನ್ನು, ಸೀಮೆ ಎಣ್ಣೆಯನ್ನು ಎಲ್ಲ ಕಡೆ ಚೆಲ್ಲಲಾಗಿದೆ, ಒಂದು ಕಡ್ಡಿಗೆ ಏರಿದರೆ ಸಾಕು ಬೆಂಕಿ ಹೊತ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರೋ, ಅದಕ್ಕೆ ತದ್ರೂಪವಾಗಿ ಅದಕ್ಕೆ ಅನು ಅನುಗುಣವಾಗಿ ಈ ರೀತಿಯಾದಂಥ ಕೆಲಸಗಳನ್ನು ಮಾಡುವಲ್ಲಿ ಆತನ ಸಹಾಯಕ್ಕೆ ಕೆಲಸ ಮಾಡ್ತಾ ಇದ್ದಾನೆ. ಆತನ ಪರವಾಗಿ ಈ ಮನುಷ್ಯ ಮಾತಾಡ್ತಾನೆ ಅಂದರೆ ಎಂಥ ವಿಚಿತ್ರವಾದ ವಾಂಗ್ಚುಕ್ ಮಾತಾಡ್ತಾನೆ, ಎಂಥ ವಿಚಿತ್ರವಾದ ಸನ್ನಿವೇಶವನ್ನು ಭಾರತ ಸರ್ಕಾರ ಎದುರಿಸ್ತಾ ಇದೆ ನೋಡಿ. ನಂಗೆ ಸಮಾಧಾನ ಆಗಿದ್ದೇನೆಂದರೆ, ಈತ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತ ನಾಟಕ ಶುರು ಮಾಡ್ದ, ನಂದು ಅಹಿಂಸಾ ಅಂತ ನಾಟಕ ಮಾಡ್ದ. ಭಾಷಣ ಮಾಡುವಾಗ ನಾನು ನೇಪಾಳದ ಪರವಾಗಿದೆ, ನೇಪಾಳದಲ್ಲಿ ಆಗಿಲ್ವಾ ಆ ರೀತಿಯಾದಂಥ ಜನ್ಜಿಗಳ ದಂಗೆ ಆಗಬೇಕು, ಬೀದಿಗಿಳಬೇಕು ವಿದ್ಯಾರ್ಥಿಗಳು, ಯುವ ಜನತೆ ಅಂತ ಒಂದು ಕಡೆ ಹೇಳ್ತಾನೆ. ಬಾಂಗ್ಲಾದೇಶದ ಮೊಹಮ್ಮದ್ ಯೂನಸ್ ಜೊತೆ ತಬ್ಬಿಕೊಂಡು ತನ್ನ ಫೋಟೋಗಳನ್ನು ಹಾಕ್ಕೋತಾನೆ. ಬಾಂಗ್ಲಾದೇಶದ ಯೂನಸ್ ಜೊತೆ ಇವನಿಗೇನು ಕೆಲಸ ಅಂತ ನನಗೆ ಇನ್ನೂ ತನಕ ಅರ್ಥವೇ ಆಗಿಲ್ಲ. ಅಂದರೆ ಇವರೆಲ್ಲದರ ಗುರಿ ಭಾರತದಲ್ಲಿ ಅಸಹಿಷ್ಣುತೆ, ಭಾರತದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು, ಅದಕ್ಕಾಗಿ ವಿದೇಶಿ ಫಂಡ್ಗಳನ್ನು ತೆಗೆದುಕೊಳ್ಳಬೇಕು. ಒಂದು ಕಡೆ ಬಿಲ್ ಗೇಟ್ಸ್ ಫೌಂಡೇಶನ್ ದುಡ್ಡು, ಇನ್ನೊಂದು ಕಡೆ ಫೋರ್ಡ್ ಫೌಂಡೇಶನ್ ದುಡ್ಡು, ಜೊತೆಗೆ ಸಾಧ್ಯವಾದರೆ ಇಸ್ಲಾಮಿಕ್ ರಾಷ್ಟ್ರಗಳು ಚೈನಾದಿಂದ ದುಡ್ಡನ್ನು ಪಡೆಯಬೇಕು. ಈಗ ಸಿ ಬಿ ಐನವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಈತನ ಮೇಲೆ ದಾಳಿ ಮಾಡಿದ್ದಾರೆ. ಈತನ ಎನ್ ಜಿ ಒ ಆರ್ಗನೈಸೇಷನ್ ಏನಿದೆಯಲ್ಲ ಅದರ ದಾಖಲಾತಿಗಳನ್ನು ಪರಿ ಪರೀಕ್ಷೆ ಮಾಡ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಹಲವಾರು ಅವ್ಯವಹಾರಗಳು ನಡೆಯುವಂಥ ದಾಖಲಾತಿಗಳು ಲಭ್ಯ ಆಗ್ತಾ ಇದ್ದಾವೆ. ಕೇವಲ ಮತ್ತು ಕೇವಲ ಒಂದು ವಾರದ ಅವಧಿಯಲ್ಲಿ ಯಾವ ಮಣಿಪುರದಲ್ಲಿ ದಂಗೆ ಭುಗಿಲೆತ್ತೋ ಅದೇ ರೀತಿಯದಾದಂಥ ನೆಟ್ವರ್ಕನ್ನು ಈ ಮನುಷ್ಯ ಲಡಾಖ್ನಲ್ಲಿ ಮಾಡಿದ್ದ. ಬೇಗ ಕೇಂದ್ರ ಗೃಹ ಸಚಿವಾಲಯ ಎಚ್ಚೆತ್ಕೊಳ್ತು. ನನಗದು ಸಮಾಧಾನ. ನನಗೆ ಬೇಜಾರಾಗೋದೇನು ಗೊತ್ತಾ, ಈ ದೇಶದಲ್ಲಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರಿಗೆ ಬೇರೆ ಕೆಲಸನೇ ಇಲ್ಲ. ಅವ್ರಿಗೆ ಅವ್ರೇನಂದರೆ ಎಲ್ಲೆಲ್ಲಿ ದಂಗೆಗಳಾಗ್ತವೆ, ದಂಗೆಗಳಾಗಲಾರ್ದಂಗೆ ನೋಡ್ಕೋಬೇಕು ಮತ್ತು ದಂಗೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಾವು ಹಿಡ್ಕೊಂಡು ಒಳಗೆ ಹಾಕಬೇಕು. ಪೊಲೀಸರ ಕೆಲಸವನ್ನು, ಬೇಹುಗಾರಿಕೆ ಕೆಲಸವನ್ನು, ತನಿಖಾ ದಳಗಳ ಕೆಲಸವನ್ನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಮಾಡಬೇಕು. ದೇಶವನ್ನು ಕಾಪಾಡುವುದೆಂದರೆ ಕೇವಲ ಗಡಿಯಲ್ಲಿ ಕಾಪಾಡುವುದಲ್ಲ, ರಾಜಕೀಯವಾಗಿ, ಸಾಮಾಜಿಕವಾಗಿ ದೇಶದ ಒಳಗೆ ನಡೆಯುವಂಥ ಭುಗಿಲೆಳುವಂಥ ಯಾವ್ಯಾವ ಸಂದರ್ಭಗಳು ಬಂದು ಒದಗ್ತಾವೋ ಅದನ್ನು ತಹಬಂದಿಗೆ ತರುವ ಕೆಲಸವನ್ನು ಇವರು ಮಾಡಬೇಕಂತ ವಿಚಿತ್ರ ಸನ್ನಿವೇಶ ನೋಡಿ. ಒಂದು ಹೊಸ ಅಭಿಯಾನ ಶುರುವಾಗಿದೆ. ಈಗ ನಾನು ಮೊನ್ನೆನೇ ನಿಮ್ಗೆ ಹೇಳಿದ್ದೆ ಅನ್ನ ಏನಂದರೆ, ಯಾವಾಗ ವಕ್ಫ್ ಕಾಯ್ದೆ ತಿದ್ದುಪಡಿಯ ಕುರಿತು ಸುಪ್ರೀಂ ಕೋರ್ಟು ಒಂದು ಮಧ್ಯಂತರ ಆದೇಶವನ್ನು ಜಾರಿ ಮಾಡ್ತದೆ. ಆದೇಶ ಜಾರಿ ಮಾಡಿ ವಕ್ಫ್ ಬೈ ಯೂಸರ್ ಅಂತ ಏನಿದೆ ಅದನ್ನು ರದ್ದು ಮಾಡಿಬಿಡ್ತದೆ, ಸೆಕ್ಷನ್ ಫಾರ್ಟಿ ಅಂತ ಹೇಳ್ತಾರಂತ. ಜೊತೆಗೆ ಟ್ರಿಬ್ಯುನಲ್ಗೆ ಯಾರ್ಯಾರು ಎಷ್ಟೆಷ್ಟು ಸಂಖ್ಯೆಯಲ್ಲಿರಬೇಕು ಅನ್ನುವಂಥ ಮಾಹಿತಿಯನ್ನು ನಿಮ್ಗೆ ಈಗಾಗಲೇ ಕೊಟ್ಟಿದ್ದೀನಿ, ಅದನ್ನು ಇಲ್ಲಿ ಚರ್ಚೆ ಮಾಡೋದು ಬೇಡ. ಇದರಿಂದ ಮುಸಲ್ಮಾನರಿಗೆ ಅಸಮಾಧಾನ ಶುರುವಾಗುತ್ತೆ. ಕಾಂಗ್ರೆಸ್ನವ್ರಿಗೆ ಇದು ಅರ್ಥ ಆಗೋದಿಲ್ಲ.
ಸುಪ್ರೀಂ ಕೋರ್ಟು ಭಾರತೀಯ ಜನತಾ ಪಾರ್ಟಿ ಸರ್ಕಾರದ ವಿರುದ್ಧವಾಗಿ ತೀರ್ಪು ಕೊಟ್ಟಿದೆ ಅಂತ ಹೇಳ್ಕೊಂಡು ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ಮುಸಲ್ಮಾನರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಯಾವ ವಕ್ಫ್ ಕಾಯ್ದೆಯ ಮನಸ್ಸೋ ಇಚ್ಛೆ ಅಧಿಕಾರಗಳನ್ನು ಆಮಿಷದ ಮೂಲಕ ಸೋನಿಯಾ ಗಾಂಧಿ ಕೊಟ್ಟಿದ್ದರು ಹತ್ತೊಂಬತ್ತು ನೂರ ತೊಂಬತ್ಮೂರು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಕೊಟ್ಟಿದ್ದರು. ಅದೆರಡನ್ನೂ ಈಗ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಸಂದರ್ಭದಲ್ಲಿ ಕಿತ್ತುಕೊಳ್ಳಲಾಗಿದೆ. ಸ್ವಾಭಾವಿಕ. ಹೇಗೆ ಅಂತಂದರೆ, ಸಾಂವಿಧಾನಿಕ ವ್ಯವಸ್ಥೆ ಇರುವಂಥ ಭಾರತ ದೇಶದಲ್ಲಿ ಕೋರ್ಟಿಗೆ ಹೋಗೋ ಅವಕಾಶ ಇಲ್ಲ ಅನ್ನುವಂಥ ಒಂದು ಏನು ತಿದ್ದುಪಡಿಯನ್ನು ಮಾಡಿತ್ತು ಕಾಂಗ್ರೆಸ್ಸು, ಅದರ ಕುರಿತು ಅವತ್ತಿನ ಭಾರತೀಯ ಜನತಾ ಪಾರ್ಟಿ ಮತ್ತು ಅವತ್ತಿನ ಯಾರ್ಯಾರು ಸಾರ್ವಜನಿಕ ಹಿತಾಸಕ್ತಿ ಬಗ್ಗೆ ಕಳಕಳಿ ಇರುವ ಜನ ಕೇಸ್ಗೆ ಹೋದರು. ಕೋರ್ಟಲ್ಲಿ ಅಡ್ಮಿಟ್ ಆಗಲಿಲ್ಲ ಕೇಸು, ಮೂವತ್ತು ವರ್ಷ ಅಡ್ಮಿಟ್ ಆಗಲಿಲ್ಲ. ಮೂವತ್ತು ವರ್ಷ ಆದಮೇಲೆ ಹೇಳುತ್ತೆ ಸುಪ್ರೀಂ ಕೋರ್ಟು, ನೀವು ಹೈಕೋರ್ಟ್ಗೆ ಹೋಗಿ ಅಪ್ ಅಪ್ಲೈ ಮಾಡಿ ಅಂತ. ಮೂವತ್ತು ವರ್ಷ ಏನು ಮಾಡ್ತಾಯಿದ್ರಿ? ಆ ಪ್ರಶ್ನೆ ಇಲ್ವಾ? ಹತ್ತೊಂಬತ್ತು ನೂರ ತೊಂಬತ್ಮೂರಲ್ಲಾಗಿದ್ದು, ಅದೇ ರೀತಿ ಎರಡು ಸಾವಿರದ ಹದಿಮೂರಲ್ಲಾಗಿದ್ದು. ಈ ಎರಡಕ್ಕೂ ಈಗ ಅಮೆಂಡ್ಮೆಂಟ್ ಆಗಿಬಿಟ್ಟಿದೆ. ಸಾಬರಿಗೆ ಇದು ಭಾಳ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಅದಕ್ಕೇನು ಮಾಡಿದ್ದಾರೆ ಅವರು? ಅವ್ರು ಖುತ್ಬಾ ಅಂತ ಮಾಡ್ತಾರೆ ನಮಾಜ್ ಆದಮೇಲೆ ಪ್ರತಿ ಶುಕ್ರವಾರ. ಅಲ್ಲಿ ಈ ಟೈಲರ್ಗಳು, ಕಾರ್ಪೆಂಟರ್ಗಳು ಇವರೆಲ್ಲ ಅಲ್ಲಿ ಇಮಾಮ್ಗಳಾಗಿ ಕೆಲಸ ಮಾಡ್ತಿರ್ತಾರೆ ನಾ ಮಸೀದಿಗಳಲ್ಲಿ. ಅಂದರೆ ಪ್ರಾರ್ಥನೆ ಆದ ತಕ್ಷಣ ಇವ್ರದ್ದೊಂದು ಭಡ್ಕಾವ್ ಭಾಷಣ, ಅಂದರೆ ಪ್ರಚೋದಿಸುವಂಥ ಭಾಷಣ ಕೊಡೋದು. ಕೇಳಿದರೆ ಧಾರ್ಮಿಕ ಭಾಷಣ ಅಂತ ಹೇಳ್ತಾರೆ. ನಾವು ಅಲ್ಪಸಂಖ್ಯಾತರು ಒಗ್ಗಟ್ಟಾಗಬೇಕು, ನಾವು ಬೀದಿಗೆ ಇಳಿಯದೆ ಹೋದರೆ ನಮಗೆ ನಮ್ಮ ಹಕ್ಕುಗಳನ್ನು ಕೊಡಲಾಗುವುದಿಲ್ಲ, ಈ ರೀತಿಯಾದ ಪುಂಖಾನುಪುಂಖವಾದ ಭಾಷಣ ಮಾಡೋದು. ಅದರ ಪರಿಸ್ಥಿತಿ ಏನಪ್ಪ ಅಂದರೆ, ಯುವಕರೆಲ್ಲ ಬೈಕ್ ಹತ್ಕೊಳ್ಳೋದು, I love Mohammed, I love Mohammed ಅಂತ ಕಂಡು ಕಂಡಲ್ಲಿ ಹೋಗಿ ಪೋಸ್ಟರ್ ಅಂಟಿಸೋದು. ಎಲ್ಲಿ ಪೋಸ್ಟ್ ಪೋಸ್ಟರ್ ಅಂಟಿಸೋದು? ಎಲ್ಲಿ ಹಿಂದೂಗಳ ಪೋಸ್ಟರ್ಗಳಿದಾವೋ ಅದನ್ನೆಲ್ಲ ಕಿತ್ತೋದು. ಎಲ್ಲಿ ದೇವಸ್ಥಾನ ಇದೆ ಅಲ್ಲಿ ಹೋಗಿ ಅಂಟಿಸೋದು. ಎಲ್ಲೆಲ್ಲಿ ಬೇರೆ ಸಾರ್ವಜನಿಕವಾದ ಜಾಗ ಇದೆ ಅದ್ರ ಮೇಲೆ ಅಂಟಿಸೋದು. ಅಂದರೆ ಒಟ್ಟಿನಲ್ಲಿ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ, ಹಿಂಸೆ ಭುಗಿಲೇಳುವ ಹಾಗೆ ಮಾಡಲಿಕ್ಕೆ ಬೇಕಾದಂಥ ಕುಮ್ಮಕ್ಕನ್ನು ಈ ಸಂದರ್ಭದಲ್ಲಿ ಕೊಡುವ ಕೆಲಸ ನಡೆಯುತ್ತೆ. ಕಾನ್ಪುರದಲ್ಲಿ ಕೆಲವರನ್ನು ಮೊನ್ನೆ ಬಂಧಿಸಲಾಯಿತು. ಇವ್ರು ಹಿಂಗೆ ಮಾಡಿದ್ರಾ? ನಮ್ಮವರು ಇದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಶುರು ಮಾಡಿ I love Mahakal ಅಂತೇಳಿ ಉಜ್ಜಯಿನಿನಲ್ಲಿ ಶುರು ಮಾಡಿದ್ರು. I love Mahashiva ಅಂತ ಮತ್ತೊಂದು ಕಡೆ ಶುರು ಮಾಡಿದರು. I love Shiva ಅಂತ ಒಂದಷ್ಟು ಮಾಡಿದರು. ಅಂದರೆ ಸ್ಥಿತಿ ಹೇಗೆ ಬಂದಿದೆ ಅಂದ್ರೆ, ಈಗ ಇವರು ಕುಮ್ಮಕ್ಕು ಕೊಟ್ಟು ಮುಸಲ್ಮಾನರು ದೇಶದಲ್ಲಿ ಗಲಾಟೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾವೇನು ಕಡಿಮೆ ಅಂತ ನಮ್ಮ ಹಿಂದೂಗಳು ಇವರಿಗೆ ಕೌಂಟರ್ ಕೊಡೋ ಕೆಲಸ ಮಾಡ್ತಾರೆ. ಸರ್ಕಾರ ದೇಶದಲ್ಲಿ ಈಗ ಬೇರೆ ಏನೂ ಕೆಲಸ ಮಾಡಲಾರ್ದೆ ಈ ರೀತಿ ಕೋಮು ಸಂಹಾರ, ಕೋಮು ವ್ಯವಸ್ಥೆಯಲ್ಲಿ ಯಾರ್ಯಾರು ಈ ರೀತಿ ದ್ವೇಷದ ಕೆಲಸ ಮಾಡ್ತಾರೋ ಹಿಡ್ಕೊಂಡು ಹೋಗೋದು, ಒಳಗೆ ಹಾಕೋದನ್ನೇ ಮಾಡೋದು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರ ಕೆಲಸ ಆಗಿದೆಯಾ ಅನ್ನುವಂಥ ಆತಂಕ ನನ್ನದು. ಏಕೆಂದರೆ ವಿಕಸಿತ ಭಾರತ ಮಾಡಬೇಕು ಅನ್ನುವಂಥ ಅತಿ ದೊಡ್ಡದಾದಂಥ ಕನಸನ್ನು, ದೂರದರ್ಶಿತ್ವವನ್ನು ನರೇಂದ್ರ ಮೋದಿ ಹೊಂದಿದ್ದಾರೆ ಎರಡು ಸಾವಿರದ ನಲವತ್ತೇಳಕ್ಕೆ. ಅಮಿತ್ ಶಾ ದೇಶದ ಸ್ಥಿತಿಗತಿಯನ್ನು ವೈಶ್ವಿಕ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಬೇಕಾದಂಥ ಗೃಹ ಸಚಿವಾಲಯದಿಂದ ಮಾಡುವ ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಡಾಕ್ಟರ್ ಸುಬ್ರಹ್ಮಣ್ಯಂ ಇದ್ದಾರೆ. ಈ ರೀತಿಯಾದಂಥ ನಿಷ್ಣಾತರಾದ ತಂಡಕ್ಕೆ ಈಗ ತಲೆನೋವಿನ ಕೆಲಸಗಳು ಅಂಟುಕೊಂಡ್ಬಿಟ್ಟಿದ್ದಾವೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮಗೆ ಪ್ರಶ್ನೆ. ಇನ್ನು ಒಂದು ವಿದೇಶದ ವಿಷ ವಿಚಾರವನ್ನು ಹೇಳ್ಬಿಡ್ತೀನಿ. ಏನಾಯಿತು ಅಂದರೆ, ಕಳೆದ ಎರಡು ದಿವಸದಿಂದ ಭಾಳ ದೊಡ್ಡ ಸಮಸ್ಯೆ ಏನಪ್ಪ ಅಂದ್ರೆ, ನನ್ನ ಧ್ವನಿನೂ ಸಂಪೂರ್ಣ ಹೊರಟೋಗಿದೆ. ಯಾವಾಗ ಭೈರಪ್ಪನವರು ಮೊನ್ನೆ ಮಧ್ಯಾಹ್ನ ಹೊರಟೋದ್ರು, ಹೊರಟು ಹೋದಾಗಿಂದ ಒಂದು ರೀತಿಯ ಗ್ರಹಣ ಹಿಡ್ದಂಗೆ ಮನಸ್ಥಿತಿ ನಂದು. ನಾನು ಅವ್ರ ಜೊತೆ ತೀರಾ ಆಪ್ತನೇನಲ್ಲ, ಪ್ರತಿ ಸಲ ಭೇಟಿಯಾದಾಗಲೂ ನನ್ನ ಪರಿಚಯ ಮಾಡಿಸ್ಬೇಕಾಗ್ತಿತ್ತು, ಪ್ರತಿ ಸಲ ಮರ್ತು ಬಿಡೋರು. ಪ್ರತಿ ಸಲ ಡಾಕ್ಟರ್ ಪ್ರಧಾನ್ ಗುರುದತ್ ಅವ್ರು ಹೋಗಿ ಅವ್ರಿಗೆ ಪರಿಚಯ ಮಾಡಿಸೋರು. ಗೊತ್ತಲ್ವಾ, Ravindra Joshi ಅಮಿತ್ ಶಾ ಪುಸ್ತಕ ಬರೆದಿದ್ರು, ನೀವೇ ಬಿಡುಗಡೆ ಮಾಡಿದ್ರಿ, ಹಾಂ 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 ಹೌದು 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 ಬನ್ನಿ ಕೂತ್ಕೊಳ್ಳಿ, ಹೇಗಿದ್ದೀರಿ ಅನ್ನೋದು. ಆಮೇಲೆ ಒಂದು ನಾಲ್ಕು ರಾಜಕೀಯ ವಿಷಯ ಮಾತಾಡೋದು, ಆಮೇಲೆ ಪತ್ರಿಕೆ ಹೇಗೆ ನಡೀತಾ ಇದೆ, ಮೋದಿಯವ್ರ ಸರ್ಕಾರ ಏನು, ಎಲ್ಲ ಚರ್ಚೆ ಮಾಡೋದು. ಮತ್ತೊಂದು ಹದಿನೈದು ದಿವಸ ಬಿಟ್ಟು ಹೋದ ಕೂಡಲೇ ಮತ್ತೆ ಹೊಸದಾಗಿ ಪರಿಚಯ ಮಾಡಿಸೋದು. ಹಾಗೆ ತೀರಾ ಹತ್ತಿರವಾದ ವ್ಯಕ್ತಿ ಏನಲ್ಲ, ಆದರೆ ಜೊತೆಗೆ ಓಡಾಡಿದಂಥದ್ದು ಬಹಳ ದಿವಸ ಓಡಾಡಿದ್ದೀನಿ, ಭಾಳಷ್ಟು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀನಿ. ನಾನೇ ಹಲವು ಕಾರ್ಯಕ್ರಮಗಳಿಗೆ ನನ್ನ ಗುರುಗಳಂಥ ಪ್ರೊಫೆಸರ್ ಎನ್ ವೆಂಕೋಬರಾವ್ ಅವರ ಒಂದು ಅಭಿನಂದನಾ ಗ್ರಂಥಕ್ಕೆ ಅವರನ್ನೇ ಮುಖ್ಯ ಅತಿಥಿಯಾಗಿ ಕರೆದಿದ್ದೆ ನಾನು. ಅವಾಗ ಹದಿನೈದು ಸಾವಿರ ರೂಪಾಯಿ ಕಾರ್ಯಕ್ರಮಕ್ಕೆ ಅವರೇ ಡೊನೇಷನ್ ಕೊಟ್ಟಿದ್ರು, ಮಹಾ ಧಾರಾಳಿ ಕೊಟ್ಟಿದ್ದರು. ಅದಾದ ಮೇಲೆ ಬೇರೆ ಬೇರೆ ಕಾರ್ಯಕ್ರಮ ಮಾಡಿದ್ವಿ, ಎಲ್ಲ ಕಾರ್ಯಕ್ರಮಕ್ಕೆ ಬರ್ತಾಯಿದ್ರು ಅಂತ ತೀರ ಆಪ್ತರಲ್ಲ. ಆದರೆ ನಾನು ಪ್ರಧಾನ್ ಗುರುದತ್ತ ಅವ್ರ ಕುಟುಂಬದ ಜೊತೆ ಇದ್ದದ್ದರಿಂದಾಗಿ ಅವ್ರ ಜೊತೆ ಹೆಚ್ಚು ನಂಟು ಉಂಟಾಗ್ಬಿಟ್ಟಿತ್ತು. ನನಗೆ ಗೊತ್ತಿಲ್ಲದೆ ಪರೋಕ್ಷವಾಗಿ ನನ್ನನ್ನು ಆವರಿಸಿಕೊಂಡವರು ಭೈರಪ್ಪನವರು, ಸಾಹಿತ್ಯದ ಮೂಲಕ ಅಲ್ಲ, ಅವರ ಅವ್ರ ಜೊತೆ ನಮ್ಮ ಒಡನಾಟದಿಂದಾಗಿ ನನಗೆ ಒಂದು ರೀತಿಯ ಅವ್ರ ಜೊತೆ ಒಂದು ಆಪ್ತತೆ ಬಂದ್ಬಿಟ್ಟಿತ್ತು. ಈಗ ಇದ್ದಕ್ಕಿದ್ದ ಹಾಗೆ ಅವ್ರು ಹೊರಟು ಹೋಗ್ತಾರೆ ಅನ್ನುವಂಥ ಕಲ್ಪನೆ ಇಲ್ಲ. ವಯಸ್ಸಾಗಿದೆ, ಹೌದು, ವಯಸ್ಸಾದವ್ರೆಲ್ಲ ಸಾಯ್ತಾರೆ ಅಂತ ಅನ್ಕೊಳ್ಳೋದಿಲ್ಲ. ಆಮೇಲೆ ಸಾವಿಗೆ ವಯಸ್ಸೇ ಆಗ್ಬೇಕಂತ ಏನಿಲ್ಲ, ಅದಕ್ಕೆ ಯಾರು ಯಾವಾಗ ಬೇಕಾದ್ರೂ ಸಾಯ್ಬೋದು, ತಮ್ಗೆ ಗೊತ್ತಿರುವಂಥ ವಿಚಾರ. ಹೀಗಾಗಿ ನಮ್ಮ ಎದುರಿಗೆ ಇರೋರೆಲ್ಲ ಇವರೆಲ್ಲ ಚಿರಾಯುಗಳು ಅಂತ ನಮ್ಮ ಮನಸ್ಸಲ್ಲಿ ಇರ್ತದೆ. ಹೀಗಾಗಿ ಅವ್ರ ಬಗ್ಗೆ ನಮ್ಮ ಒಡನಾಟ ಹೇಗಿರ್ತದೆ ಅಂದರೆ, ಏ ಮತ್ತೆ ಸಿಗ್ತಾನೆ ಬಿಡು ಅನ್ನೋ ರೀತಿ ನಾವು ಅವ್ರನ್ನ ಉಡಾಫೆ ಮಾಡ್ತಿರ್ತೀವಿ. ಆದರೆ ಮುಂದಿನ ಕ್ಷಣದಲ್ಲಿ ಆತ ಎಲ್ಲೋ ಅಪಘಾತದಲ್ಲಿ ಸತ್ತು ಹೋಗ್ತಾನೆ, ಯಾವುದೋ ಕಾಯಿಲೆ ಬರುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಆವಾಗ ನೋವಾಗ್ಬಿಡುತ್ತೆ ಮನಸ್ಸಿಗೆ. ಛೇ, ಎಷ್ಟು ಚೆನ್ನಾಗಿ ಇವನ ಜೊತೆ ನಡ್ಕೋಬೋದಿತ್ತಲ್ಲ, ನಿನ್ನೆ ಇನ್ನೂ ಸಿಕ್ಕಿದ್ದ, ಇನ್ನೊಂದು ಹತ್ತು ನಿಮಿಷ ಮಾತಾಡ್ಬೋದಿತ್ತಲ್ಲ ಅಂತೆಲ್ಲ ಅನಿಸುತ್ತೆ. ನನಗೀಗ ಭೈರಪ್ಪನವ್ರ ಜೊತೆ ಹಂಗೆ ಅನಿಸುತ್ತೆ. ನಾನು ಯಾವ್ಯಾವ ಸ್ನೇಹಿತರನ್ನ ಕಳ್ಕೊಂಡಿದ್ದೀನಿ, ಹಿರಿಯ ಸ್ನೇಹಿತರನ್ನ, ಅವ್ರ ಜೊತೆ ನನ್ನ ಫೋಟೋಗಳಿಲ್ಲ. ಯಾಕೆಂದರೆ ಅವ್ರು ಹೋಗ್ತಾರೆ ಅನ್ನುವಂಥ ಕಲ್ಪನೆಯೇ ನನಗೆ ಬರೋದಿಲ್ಲ. ಫೋಟೋಗಳನ್ನ ಇಟ್ಕೋಬೇಕು ಅಂತ ಯಾವತ್ತೂ ನನಗೆ ಅನಿಸೇ ಇಲ್ಲ. ನನ್ನ ಜೊತೆ ಬೇರೆದವ್ರ ಫೋಟೋ ತೆಗೆಸ್ಕೋತಾರೆ ಸಿಕ್ಕಾಗೆಲ್ಲ, ನಾನು ಬೇರೆದವ್ರ ಜೊತೆ ಫೋಟೋ ತೆಗೆಸ್ಕೊಂಡ್ರೋ ಸಂಖ್ಯೆ ತೀರ ಕಡಿಮೆ. ನನಗಿರುವಂಥ ಮುಜುಗರದ ಮನಸ್ಥಿತಿ ಅದಕ್ಕೆ ಕಾರಣ ಇರಬಹುದು, ಅಥವಾ ಏನು ಫೋಟೋ ತೆಗೆಸ್ಕೊಳ್ಳೋದು ಅನ್ನುವಂಥ ಸ್ಥಿತಿ ಇರ್ಬೋದು. ಇರಲಿ, ಅದ್ರ ವಿಷಯ ಈಗ ಬೇಡ. ಹಾಗೆ ಭೈರಪ್ಪನವ್ರು ಹೋದ ಮೇಲೆ ಅವರ ಈಗ ಇನ್ನೊಂದು ಎರಡು ಗಂಟೆಯಲ್ಲಿ ಅವರ ಅಂತಿಮ ಸಂಸ್ಕಾರವನ್ನು ಮಾಡಲಾಗ್ತದೆ. ಈ ಕಾರ್ಯಕ್ರಮ ಮುಗಿದ ತಕ್ಷಣ ನಾನು ಅಲ್ಲಿ ಓಡಿ ಹೋಗ್ಬೇಕು. ನಾನೀಗ ಕೊನೆಯ ಕ್ಷಣ, ಮನಸ್ಸು ಭಾಳ ವಿಹ್ವಲಗೊಂಡಿದೆ, ಬೇಸರಗೊಂಡಿದೆ. ಅದರ ಮಧ್ಯೆ ಸಂಚಿಕೆ ಮಾಡಲೇಬೇಕು ಅನ್ನುವಂಥ ಕರ್ತವ್ಯ ಪ್ರಜ್ಞೆಯಿಂದ ತಮ್ಮೆದುರು ಕೂತಿದ್ದೀನಿ.
ಕಳೆದ ಎರಡು ದಿವಸದಿಂದ ನಿರೀಕ್ಷಿತ ಮಟ್ಟದಲ್ಲಿ ನನಗೆ ಸಂಚಿಕೆಯನ್ನು ಕೊಡಲಿಕ್ಕಾಗ್ತಾ ಇಲ್ಲ ಅಂತ ಅತೃಪ್ತಿ ನನ್ನನ್ನು ಕಾಡ್ತಾ ಇದೆ. ಭೈರಪ್ಪನವ್ರು ಹೋಗಿದ್ದು ಭಾಳ ದೊಡ್ಡ ನಷ್ಟ ನನಗೆ. ಅಗಲಿಕೆ ಈ ಮಟ್ಟದ್ದು ನಾನು ನಿರೀಕ್ಷೆ ಮಾಡಿರಲಿಲ್ಲ. ಒಂದು ಸಲ ಒಂದು ಘಟನೆ ನಡೀತು, ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ ನನಗೆ. ಇದ್ದಕ್ಕಿದ್ದಂಗೆ ರಾತ್ರಿ ಹನ್ನೆರಡುವರೆಗೆ ಡಾಕ್ಟರ್ ಪ್ರಧಾನ್ ಗುರುದತ್ ಅವರು ಫೋನ್ ಮಾಡಿದರು. ಫೋನ್ ಮಾಡಿ, ಜೋಶಿ ಒಂದು ಸ್ವಲ್ಪ ಮನೆ ಹತ್ರ ಬರೋಕ್ಕಾಗ್ತದೆ. ನಾನು ಗಾಬರಿ ಆದೆ. ರಾತ್ರಿ ಹನ್ನೆರಡುವರೆಗೆ ಯಾರಾದರೂ ಫೋನ್ ಮಾಡಿದರೆ ಏನೋ ಆತಂಕ ಆಗಿದೆ, ಏನೋ ತೊಂದರೆ ಆಗಿದೆ, ಅದಕ್ಕೆ ಫೋನ್ ಮಾಡಿದ್ದಾರೆ ಅಂತ ಅರ್ಥ. ಇಲ್ಲ ಮಲಗುವ ಸಮಯ ಅದು. ಎಲ್ಲೇ ಒಬ್ಬ ಭೈರಪ್ಪನವ್ರು ಕಾಣಿಸ್ತಾ ಇಲ್ಲ, ಹೋಗಿ ನೋಡಬೇಕು. ತಕ್ಷಣ ನಾನು ಹೊರಟೆ. ಹೋಗಿ ಬ ಪ್ರಧಾನ ಗುರುದತ್ ಅವ್ರು ಕೂರ್ಸ್ಕೊಂಡು ಅವ್ರ ಮನೆಗೆ ಹೋದೆ. ಅವ್ರ ಮನೆ ಎಲ್ಲ ಲೈಟ್ಗಳು ಹಾಕಿತ್ತು. ಅವ್ರ ಪತ್ನಿ ಸರಸ್ವತಮ್ಮ ಇದ್ದರು. ಇಲ್ಲ ರೀ, ಇದ್ದಕ್ಕಿದ್ದ ಎಲ್ಲ ಲೈಟ್ ಹಾಕಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ ಅಂದರು. ಹೋಗಿ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ವಿ. ರಸ್ತೆಯಲ್ಲೆಲ್ಲ ಹುಡುಕಿದ್ವಿ, ರೈಲ್ವೆ ಸ್ಟೇಷನ್ ಕಡೆ ಹೋಗೋದು, ಬಸ್ ಸ್ಟ್ಯಾಂಡ್ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ವಿ. ನೋಡಿದರೆ ಎಲ್ಲ ಈ ಡ್ರೆಸ್ ಎಲ್ಲ ಹಾಕ್ಕೊಂಡು, ಶೂಸ್ ಹಾಕ್ಕೊಂಡು ವಾಕಿಂಗ್ ಹೋಗ್ಲಿಕ್ಕೆ ಸಿದ್ಧರಾಗಿ ಮೇಲಿನ ಕೋಣೆಯಲ್ಲಿ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಗೊತ್ತಾಗಿದೆ ಟೈಮ್ ಆಗಿಲ್ಲ, ಇನ್ನೂ ವಾಕಿಂಗ್ ಹೋಗೋ ಸಮಯ ಎಲ್ಲ, ರಸ್ತೆಯಲ್ಲಿ ಯಾರೂ ಕಾಣ್ತಾ ಇಲ್ಲ ಅಂತ. ಇದು ರಾತ್ರಿ ಹನ್ನೆರಡುವರೆಗೆ ನಡೆದ ಘಟನೆ. ಅಂದರೆ ಆ ಕ್ಷಣದಲ್ಲಿ ಮನುಷ್ಯನಿಗೆ ಅರಳು ಮರಳು, ನೆನಪಿನ ಶಕ್ತಿ ಹೊರಟು ಹೋಗಿದ್ದು, ಈ ರೀತಿಯಾದಂಥ ವಯೋಸಹಜವಾದಂಥ ಸಮಸ್ಯೆಗಳಿಂದ ಅವರು ಕೂಡ ಅತೀತರಾಗಲೇ ಇಲ್ಲ. ಇದರಿಂದ ಭಾಳ ಸಮಸ್ಯೆಗಳಾಗಿದ್ದಾವೆ ಅವರ ಬದುಕಿನಲ್ಲಿ. ಕೆಲವು ಹೇಳಬಹುದಾದ, ಕೆಲವು ಹೇಳಬಾರದ, ಕೆಲವು ಮರೆತು ಹೋಗಬಹುದಾದ, ಕೆಲವು ನನ್ನಲ್ಲೇ ಅಡಗಿಸಿಕೊಳ್ಳಬಹುದಾದಂಥ ಭಾಳಷ್ಟು ಘಟನೆಗಳು ನಡೆದಾವೆ. ಅದನ್ನು ನಾನಿಲ್ಲಿ ಪ್ರಸ್ತಾಪ ಮಾಡೋದಿಲ್ಲ. ಕೊನೆಯದಾಗಿ ಒಂದು ವಿದೇಶಿ ಸುದ್ದಿಯನ್ನು ಹೇಳಿ ಸಂತೃಪ್ತವಾಗಿ ಮುಂದಿನ ಸಂಚಿಕೆಯನ್ನು ತಮಗೆ ಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ತಪ್ಪುಗಳಾಗಿದ್ದರೆ ಕಳೆದ ಎರಡು ದಿವಸದಲ್ಲಿ ಅವಸರದಲ್ಲಿ ಧಾವಂತದಲ್ಲಿ ಸಂಚಿಕೆಯನ್ನು ಮಾಡಿದರೆ, ಏನಾದರೂ ವಿಷಯ ಬಿಟ್ಟು ಹೋಗಿದರೆ ನನ್ನ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಡೊನಾಲ್ಡ್ ಟ್ರಂಪ್ ನರೇಂದ್ರ ಮೋದಿ ಅವರನ್ನು ಭೇಟಿಯಾಗಲಿಕ್ಕೆ ಉತ್ಸುಕರಾಗಿದ್ದಾರೆ ಅಂತ ಅಮೆರಿಕೆಯ ವೈಟ್ ಹೌಸ್ನಿಂದ ನಿನ್ನೆ ಮಾಹಿತಿ ಲಭ್ಯ ಆಗಿದೆ. ನಿರೀಕ್ಷೆ ಏನಪ್ಪ ಅಂತಂದರೆ ಡಿಸೆಂಬರ್ ಕೊನೆಯ ವಾರದಲ್ಲಿ ಅಥವಾ ಜನವರಿ ಮೊದಲನೇ ವಾರದಲ್ಲಿ ಕ್ವಾಡ್ ಸಭೆ ನಡೆಯಲಿದೆ. ಭಾರತದಲ್ಲಿ ಈ ಬಾರಿ ನಡೆಯುತ್ತೆ. ಅದರಲ್ಲಿ ಭಾರತ ಅದರ ಅತಿ ಅತಿಥೇಯ ರಾಷ್ಟ್ರ ಆಗಿರೋದ್ರಿಂದ ಡೊನಾಲ್ಡ್ ಟ್ರಂಪ್ ಇಲ್ಲಿ ಬರ್ತಾರೆ ಅನ್ನುವಂಥ ನಿರೀಕ್ಷೆಯನ್ನು ಅವ್ರು ಕೊಡ್ತಾ ಇದ್ದಾರೆ. ಇದರಿಂದ ಭಾರತಕ್ಕೆ ಭಾಳ ದೊಡ್ಡ ಅನುಕೂಲ ಆಗತ್ತೆ ಅನ್ನುವಂಥ ಕಾರಣ ಅಲ್ಲ. ಪರಸ್ಪರ ಇಬ್ಬರು ಮುಂಚೆ ಒಂದು ಕಾಲಕ್ಕೆ ಸ್ನೇಹಿತರಾದವರು ಎದುರು ಬದುರು ಸಿಗ್ತಾರೆ, ಹೇಗಿರುತ್ತೆ ಅನ್ನುವಂಥ ಕುತೂಹಲ ನನಗೂ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ತಮ್ಮೆಲ್ಲರ ಪರವಾಗಿ ಭೈರಪ್ಪನವರಿಗೆ ಒಂದು ಅಶ್ರು ತರ್ಪಣವನ್ನು ಸಲ್ಲಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.